ಯಾರು ನೋಡೋದು ಸಹಿತ ಸಣ್ಣ ಸಣ್ಣ ಯುವಕರಲ್ಲಿ ಆ ಒಂದು ಗುಟಕಾದಿಂದ ತನ್ನ ಶರೀರವನ್ನು ಹಾಳು ಮಾಡ್ಕೊಳ್ತಾ ಇದ್ದು ನೋಡ್ತಾ ಇದ್ದೀವಿ. ಸೆರೆಯನ್ನು ಕುಡಿದು ದೇಹವನ್ನು ಹಾಳು ಮಾಡ್ಕೊಳ್ತಾ ಇದ್ದು ನೋಡ್ತಾ ಇದ್ದೀವಿ. ಅನೇಕ ಮಟಕವನ್ನ ಆಡಿ ಗುಟಕಂದಂತವನ್ನು ನೋಡ್ತಾ ಇದ್ದೀವಿ. ಆದರೆ ಯಲಕಪಳ್ಳಿ ಗ್ರಾಮದ ವಿಶೇಷತೆಯನ್ನು ನಾವು ನಿಜವಾಗಿ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ವರ್ಷ ಆಯಿತು, ಯಾವ ಚಟದಿಂದ ದೂರ ಇದ್ದು ನಮ್ಮ ಜೀವನವನ್ನು ಸುಧಾರಿಸಿಕೊಳ್ಳಬೇಕು ಅಂತಕ್ಕಂಥ ಭಾವವನ್ನು ಹೊಂದಿರತಕ್ಕಂತ ಯುವಕರನ್ನು ನೋಡಬೇಕಾಗಿತ್ತಂದ್ರೆ ಅದು ಯಲಕಪಳ್ಳಿ ಗ್ರಾಮಕ್ಕೆ ಬರಬೇಕು ಅಂತಕ್ಕಂತ ಮಾತನ್ನು ನಾವು ತಿಳಿಸ್ತಾ ಇದ್ದೀವಿ. ಅಂತ ಯುವಕರು ಗುರುವಿನ ಮೇಲೆ ಅಪಾರವಾದಂತ ಭಕ್ತಿ ಇಟ್ಟು ಆ ಗುರುವಿನ ಸೇವೆಯನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂತ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ, ಇವತ್ತು ಸಣ್ಣ ಹಳ್ಳಿಯಲ್ಲಿದ್ದು ಸಹಿತ ಒಂದು ದೂರದರ್ಶನ ಚಲನದಲ್ಲಿ ಸೇವೆಯನ್ನು ಮಾಡ್ತಕ್ಕಂತ ಯುವಕರು ಅಲ್ಲಿ ಹೋಗಬೇಕಾಗಿತ್ತಂದ್ರೆ ಅವರ ಒಂದು ಜ್ಞಾನ ಶಕ್ತಿ, ಅವರ ಒಂದು ಕರ್ತೃತ್ವ ಶಕ್ತಿ ಎಷ್ಟು ದೊಡ್ಡದು ಅಂತಕ್ಕಂಥದ ಮಾತನ್ನ ತಿಳಿದುಕೊಳ್ಳಬೇಕಾಗ್ತದೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಶಾಂತಲಿಂಗ ಶಿವಯೋಗಿಗಳ ಒಂದು ಸೇವೆಯನ್ನು ಮಾಡಿದ್ರಂದ್ರ, ಅವರ ಆಶೀರ್ವಾದವನ್ನು ಪಡೆದ್ರಂದ್ರ ನಿಮ್ಮ ಜೀವನ ಈಗ ಪೂಜ್ಯರು ಹೇಳಿದ ಹಾಗೆ ನಿಮ್ಮ ಕೆಟ್ಟ ಕರ್ಮಗಳೆಲ್ಲ ಹೋಗಿ ನಿಮ್ಮ ಜೀವನ ಶುದ್ಧವಾಗ್ತದೆ. ಶುದ್ಧ ಕರ್ಮವನ್ನ ಮಾಡ್ಲಿಕ್ಕೆ ಹಸ್ತಾ ಇದೆ, ಪುಣ್ಯದ ಕೆಲಸವನ್ನ ಮಾಡ್ಲಿಕ್ಕೆ ಹಸ್ತಾ ಇದೆ. ನಿಮ್ಮ ಜೀವನವನ್ನು ಅಷ್ಟೇ ಅಲ್ಲ, ನಿಮ್ಮ ವಂಶವನ್ನ ಶುದ್ಧ ಮಾಡತಕ್ಕಂತ ಶಕ್ತಿ ಆ ಶಾಂತಲಿಂಗ ಶಿವಯೋಗಿಗಳಲ್ಲಿ ಇದೆ ಅಂತಕ್ಕಂತ ಭಾವನೆ ಇಟ್ಟುಕೊಂಡು ನೀವೆಲ್ಲರೂ ಮಾಡಬೇಕು ಅಂತಕ್ಕಂತ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ, ಈಗ ಎಲ್ಲ ಮಕ್ಕಳು ಸಹಿತ ಒಳ್ಳೆಯ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತಕ್ಕಂತ ಗ್ರಾಮ ಚಿಕ್ಕದಾದರೂ ಸಹಿತ ಭಕ್ತಿಯಲ್ಲಿ ಮಾತ್ರ ದೊಡ್ಡದಾದಂತಹ ಗ್ರಾಮ ಅದು ಯಲಕಪಳ್ಳಿ ಗ್ರಾಮ ಅಂತಕ್ಕಂಥದ ಮಾತನ್ನು ತಿಳಿಸಬೇಕಾಗ್ತದೆ. ಯಾಕಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಯಲಕಪಳ್ಳಿಗೆ ಮತ್ತು ನಮ್ಮ ಭರತ್ನೂರಕ್ಕೂ ಒಂದು ಬಹಳ ಅವಿನಾಭಾವ ಒಂದು ಸಂಬಂಧ ಹೊಂದಿದೆ. ಈಗ ಪೂಜ್ಯರು ಹೇಳಿದ ಹಾಗೆ ಗುರುನಂಜೇಶ್ವರ ಮಹಾರಾಜ್ ಕಿ ಜೈ ಅನ್ನಬೇಕಾಗಿತ್ತಂದ್ರೆ ಅದು ಯಾವ ರೀತಿಯಾಗಿಪ್ಪ ಅಂದ್ರೆ, ನಮ್ಮ ಗುರುನಂಜೇಶ್ವರ ಲಿಂಗೈಕ್ಯರಾಗಿ ಮೂವತ್ತು ಒಂದು ವರ್ಷ ಆಗ್ತಾ ಇದ್ದೇವೆ. ಮೂವತ್ತು ಒಂದು ವರ್ಷ ಆದರೂ ಸಹಿತ ಸಣ್ಣ ಮಕ್ಕಳ ಹಿಡಿದು ದೊಡ್ಡವರವರೆಗೆ ಗುರುನಂಜೇಶ್ವರ ಮಹಾರಾಜ್ ಕಿ ಜೈ ಅನ್ನಬೇಕಾಗಿತ್ತಂದ್ರ ಅವರ ತಪಸ್ಸಿನ ಶಕ್ತಿ ಎಲ್ಲಿ ದಾರಿ ಎರೆದಾರಪ್ಪ ಅಂದ್ರ ಯಲಕಪಳ್ಳಿ ಗ್ರಾಮದ ಸಮಸ್ತ ಸದ್ಭಕ್ತರಿಗೆ ದಾರಿ ಎರೆದಾರ ಅಂತೇಳಿ ಅವರನ್ನ ನಾಮಸ್ಮರಣೆ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾವು ತಿಳಿಸ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಆ ಸಮಯದಲ್ಲಿ ಈ ಸುಲೇಪೇಟೆಗೆ ಇಳಿದು ನಡ್ಕೊಂಡು ಬರ್ತಕ್ಕಂತ ಸಂದರ್ಭ ಇತ್ತು. ಇವತ್ತೆಲ್ಲ ವಾಹನಗಳ ಸೌಲಭ್ಯ ಇದೆ. ನಡ್ಕೊಂಡು ಪಾದಯಾತ್ರೆಯ ಮುಖಾಂತರ ಈ ಗ್ರಾಮಕ್ಕೆ ಬಂದಿದ್ದಾರೆ. ಆ ರೀತಿಯಾಗಿ ಅಂತ ಕಷ್ಟದ ಸಮಯದಲ್ಲಿ ಎಲ್ಲ ಭಕ್ತರನ್ನ ಸನ್ಮಾರ್ಗದಲ್ಲಿ ಕರೆದುಕೊಂಡು ಹೋಗಿರ್ತಕ್ಕಂತ ಪೂಜ್ಯರು ನಮ್ಮ ಹಿರಿಯ ಲಿಂಗೈಕ್ಯ ಗುರುನಂಜೇಶ್ವರ ಮಹಾಸ್ವಾಮಿಗಳು ಅಂತಕ್ಕಂಥವನ್ನ ತಿಳಿದೆ ಇವತ್ತು ನೀವೆಲ್ಲರೂ ಗುರುನಂಜೇಶ್ವರ ಮಹಾರಾಜ್ ಕಿ ಜೈ ಅಂತ ಇದ್ದೀರಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ, ತಾವೆಲ್ಲರೂ ಈ ಮುಂದಿನ ಸಂದರ್ಭದಲ್ಲಿ ನಮ್ಮ ಪೂಜ್ಯರು ಹೇಳಿದ ಹಾಗೆ ಐವತ್ತನೇ ಒಂದು ಸುವರ್ಣ ಮಹೋತ್ಸವ ಕಾರ್ಯಕ್ರಮ ಬರ್ತಾ ಇದೆ. ಆ ಎಲ್ಲ ಸುವರ್ಣ ಮಹೋತ್ಸವ ಕಾರ್ಯಕ್ರಮದಲ್ಲಿ ನಮ್ಮ ಯಲಕಪಳ್ಳಿ ಗ್ರಾಮದ ಸಮಸ್ತ ಭಕ್ತರ ಆದಿಯಾಗಿ ಈ ಮಠದ ಎಲ್ಲ ಸದ್ಭಕ್ತರ ಆದಿಯಾಗಿ ಆ ಒಂದು ಸುವರ್ಣ ಮಹೋತ್ಸವ ಕಾರ್ಯಕ್ರಮವನ್ನ ಯಾವ ರೀತಿಯಾಗಿ ಮಾಡಬೇಕು ಅಂತ ಕೇಳಿದ್ರೆ, ನಿಜವಾಗಿಯೂ ಶಾಂತಲಿಂಗ ಶಿವಯೋಗಿಗಳು ಲಿಂಗೈಕ್ಯರಾಗಿ ಐವತ್ತು ವರ್ಷ ಗದ್ದಿಯಲ್ಲಿ ಕುಳಿತುಕೊಂಡಿಲ್ಲ, ಅವರ ಎಲ್ಲ ಭಕ್ತರ ಹೃದಯದಲ್ಲಿ ಕುಳಿತುಕೊಂಡಾರ ಅಂತೇಳಿ ಅಂತ ಕಾರ್ಯಕ್ರಮವನ್ನ ಮುಂದಿನ ದಿನಮಾನದಲ್ಲಿ ಆಗಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನ ಸಂದರ್ಭದಲ್ಲಿ ತಿಳಿಸಿ, ನೀವೆಲ್ಲರೂ ಇದೇ ರೀತಿಯಾಗಿ ಅನೇಕ ಯುವಕರನ್ನು ನಾವು ಗ್ರಾಮಗಳಿಗೆ ಹೋದಾಗ ಅಶುದ್ಧ ಕರ್ಮವನ್ನು ಮಾಡಬಾರದು ಅಂತಕ್ಕಂಥ ಮನಸ್ಸು ನಮ್ಮಲ್ಲಿ ಬರಬೇಕಾಗಿತ್ತಂದ್ರೆ ನಾವು ಎಲ್ಲಿ ಹೋಗ್ಬೇಕಪ್ಪ ಅಂದ್ರೆ, ಎಲ್ಲಿ ಗುರುಗಳು ಅನುಭವದ ವಿಚಾರವನ್ನು ಹೇಳ್ತಾ ಇದ್ದಾರೆ ಅಲ್ಲಿ ಹೋದಾಗ ನಮ್ಮಲ್ಲಿ ಏನು ಬರ್ತದಪ್ಪ ಅಂದ್ರೆ ಒಳ್ಳೆಯ ಕರ್ಮವನ್ನ, ಒಳ್ಳೆಯ ಕೆಲಸವನ್ನ, ಪುಣ್ಯದ ಕೆಲಸವನ್ನ ಮಾಡಬೇಕು ಅಂತಕ್ಕಂಥ ಭಾವ ಬರ್ತದೆ. ಅದಕ್ಕಾಗಿ ಬಸವಣ್ಣನವರು ಸಹಿತ ಹೇಳಿದ್ರು, ಬಾರದು ಬಪ್ಪದು ಬಪ್ಪದು ತಪ್ಪದು ಅಂತಕ್ಕಂಥ ಮಾತನ್ನು ಹೇಳಿದ್ರು. ಅವ್ರು ಹುಗ್ಗಿ ಹೇಳಿದ್ರಲ್ಲ, ಯಾವ ರೀತಿಯಾಗಿ ಹುಗ್ಗಿ ಉಣ್ತಾರ ಅಂತ ಹೇಳಿದ್ರ ಬಸವಣ್ಣವರು ಏನಪ್ಪ, ನಿನ್ನ ಜೀವನದಲ್ಲಿ ನಿನಗೆ ಏನು ಬರಬೇಕಾಗಿದೆ ಅದು ಬಂದೇ ತೀರ್ತದ, ಬರಲಾರ್ದನ್ನ ಅಪೇಕ್ಷೆ ಮಾಡಿದ್ರೆ ನಿನ್ನ ಜೀವನದಲ್ಲಿ ಎಂದೂ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಉದಾಹರಣೆ ಯಾವಪ್ಪ ಅಂದ್ರೆ ಅವರ ಹಾಸ್ಯಭರಿತವಾಗಿರ್ತಕ್ಕಂಥ ಅದು ಒಂದು ಹುಗ್ಗಿ ಕಥೆ ಅಂತಕ್ಕಂಥ ಮಾತನ್ನು ನೀವೆಲ್ಲರೂ ತಿಳಿದುಕೊಳ್ಳಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಅಂತ ಒಂದು ಸಂಸ್ಕೃತದಲ್ಲಿ ಒಳ್ಳೆಯ ಇರ್ತಕ್ಕಂಥ ಗ್ರಾಮ ಚಿಕ್ಕದಾದರೂ ಸಹಿತ ಭಕ್ತಿಯಲ್ಲಿ ಮಾತ್ರ ದೊಡ್ಡದಾದಂತಹ ಗ್ರಾಮ ಅದು ಯಲಕಪಳ್ಳಿ ಗ್ರಾಮ ಅಂತಕ್ಕಂಥದ ಮಾತನ್ನು ತಿಳಿಸಬೇಕಾಗ್ತದೆ. ಯಾಕಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಯಲಕಪಳ್ಳಿಗೆ ಮತ್ತು ನಮ್ಮ ಭರತ್ನೂರಕ್ಕೂ ಒಂದು ಬಹಳ ಅವಿನಾಭಾವ ಒಂದು ಸಂಬಂಧ ಹೊಂದಿದೆ. ಈಗ ಪೂಜ್ಯರು ಹೇಳಿದ ಹಾಗೆ ಗುರುನಂಜೇಶ್ವರ ಮಹಾರಾಜ್ ಕಿ ಜೈ ಅನ್ನಬೇಕಾಗಿತ್ತಂದ್ರೆ ಅದು ಯಾವ ರೀತಿಯಾಗಿಪ್ಪ ಅಂದ್ರೆ, ನಮ್ಮ ಗುರುನಂಜೇಶ್ವರ ಲಿಂಗೈಕ್ಯರಾಗಿ ಮೂವತ್ತು ಒಂದು ವರ್ಷ ಆಗ್ತಾ ಇದ್ದೇವೆ. ಮೂವತ್ತು ಒಂದು ವರ್ಷ ಆದರೂ ಸಹಿತ ಸಣ್ಣ ಮಕ್ಕಳ ಹಿಡಿದು ದೊಡ್ಡವರವರೆಗೆ ಗುರುನಂಜೇಶ್ವರ ಮಹಾರಾಜ್ ಕಿ ಜೈ ಅನ್ನಬೇಕಾಗಿತ್ತಂದ್ರೆ ಅವರ ತಪಸ್ಸಿನ ಶಕ್ತಿ ಎಲ್ಲಿ ದಾರಿ ಎರೆದಾರಪ್ಪ ಅಂದ್ರೆ ಯಲಕಪಳ್ಳಿ ಗ್ರಾಮದ ಸಮಸ್ತ ಸದ್ಭಕ್ತರಿಗೆ ದಾರಿ ಎರೆದಾರ ಅಂತೇಳಿ ಅವರನ್ನ ನಾಮಸ್ಮರಣೆ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾವು ತಿಳಿಸ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಆ ಸಮಯದಲ್ಲಿ ಈ ಸುಲೇಪೇಟೆಗೆ ಇಳಿದು ನಡ್ಕೊಂಡು ಬರ್ತಕ್ಕಂಥ ಸಂದರ್ಭ ಇತ್ತು. ಇವತ್ತೆಲ್ಲ ವಾಹನಗಳ ಸೌಲಭ್ಯ ಇದೆ. ನಡ್ಕೊಂಡು ಪಾದಯಾತ್ರೆಯ ಮುಖಾಂತರ ಈ ಗ್ರಾಮಕ್ಕೆ ಬಂದಿದ್ದಾರೆ. ಆ ರೀತಿಯಾಗಿ ಅಂತ ಕಷ್ಟದ ಸಮಯದಲ್ಲಿ ಎಲ್ಲ ಭಕ್ತರನ್ನ ಸನ್ಮಾರ್ಗದಲ್ಲಿ ಕರೆದುಕೊಂಡು ಹೋಗಿರ್ತಕ್ಕಂಥ ಪೂಜ್ಯರು ನಮ್ಮ ಹಿರಿಯ ಲಿಂಗೈಕ್ಯ ಗುರುನಂಜೇಶ್ವರ ಮಹಾಸ್ವಾಮಿಗಳು ಅಂತಕ್ಕಂಥವನ್ನ ತಿಳಿದೆ ಇವತ್ತು ನೀವೆಲ್ಲರೂ ಗುರುನಂಜೇಶ್ವರ ಮಹಾರಾಜ್ ಕಿ ಜೈ ಅಂತ ಇದ್ದೀರಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ, ತಾವೆಲ್ಲರೂ ಈ ಮುಂದಿನ ಸಂದರ್ಭದಲ್ಲಿ ನಮ್ಮ ಪೂಜ್ಯರು ಹೇಳಿದ ಹಾಗೆ ಐವತ್ತನೇ ಒಂದು ಸುವರ್ಣ ಮಹೋತ್ಸವ ಕಾರ್ಯಕ್ರಮ ಬರ್ತಾ ಇದೆ. ಆ ಎಲ್ಲ ಸುವರ್ಣ ಮಹೋತ್ಸವ ಕಾರ್ಯಕ್ರಮದಲ್ಲಿ ನಮ್ಮ ಯಲಕಪಳ್ಳಿ ಗ್ರಾಮದ ಸಮಸ್ತ ಭಕ್ತರ ಆದಿಯಾಗಿ, ಈ ಮಠದ ಎಲ್ಲ ಸದ್ಭಕ್ತರ ಆದಿಯಾಗಿ ಆ ಒಂದು ಸುವರ್ಣ ಮಹೋತ್ಸವ ಕಾರ್ಯಕ್ರಮವನ್ನ ಯಾವ ರೀತಿಯಾಗಿ ಮಾಡಬೇಕು ಅಂತ ಕೇಳಿದ್ರೆ, ನಿಜವಾಗಿಯೂ ಶಾಂತಲಿಂಗ ಶಿವಯೋಗಿಗಳು ಲಿಂಗೈಕ್ಯರಾಗಿ ಐವತ್ತು ವರ್ಷ ಗದ್ದಿಗೆಯಲ್ಲಿ ಕುಳಿತುಕೊಂಡಿಲ್ಲ, ಅವರ ಎಲ್ಲ ಭಕ್ತರ ಹೃದಯದಲ್ಲಿ ಕುಳಿತುಕೊಂಡಾರ ಅಂತೇಳಿ ಅಂತ ಕಾರ್ಯಕ್ರಮವನ್ನ ಮುಂದಿನ ದಿನಮಾನದಲ್ಲಿ ಆಗಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ, ನೀವೆಲ್ಲರೂ ಇದೇ ರೀತಿಯಾಗಿ ಅನೇಕ ಯುವಕರನ್ನು ನಾವು ಗ್ರಾಮಗಳಿಗೆ ಹೋದಾಗ.